ಮೂರನೇ ಗುಣ ಮುನಿ ಪುಂಗವ ಅಂತ. ಮುನಿ ಅಂದ್ರೆ ಏನು? ಯಾರು ಮನನ ಮಾಡ್ಕೊಂಡಿದ್ದಾರೋ ಅವರ ಮುನಿಗಳು. ವಿಷಯ ತಿಳ್ಕೊಂಡವರು ಮುನಿಗಳಲ್ಲ. ನಾನೇನೋ ಕೇಳಿದೆ ಸುದ್ದಿ, ಅದನ್ನು ಮನನ ಮಾಡಿಕೊಂಡು ನಾನು ಹೊದರಿದ ಗಟ್ಟಿ ಕೂಡ್ಸ್ಕೊಂಡ್ಬಿಟ್ಟಿದ್ದೇನೆ ನಾನು. ಅವ್ರ ಮನನಶೀಲರು. ಅಧ್ಯಯನ ಮಾಡಿದ ಅರ್ಥವನ್ನ ಸತತವಾಗಿ ನಿಧಿಧ್ಯಾಸ ಮಾಡಬೇಕು. ನಿಧಿಧ್ಯಾಸ ಅಂದ್ರೆ ಮನಸ್ಸಲ್ಲಿ ಸೇರಿಸ್ಕೊಬಿಡ್ಬೇಕು ಅದನ್ನ. ನಿಧಿಧ್ಯಾಸ ಮಾಡ್ತಿದ್ರೆ ಮಾತ್ರ ಅದು ಪ್ರತ್ಯಕ್ಷ ಗೋಚರ ಆಗತ್ತೆ. ಗೋಚರ ಆಗ್ಬೇಕಾದ್ರೆ ಸಾಧನೆ ಮಾಡ್ಬೇಕು. ಕೇಳಿದ್ದನ್ನ ಮನಸ್ಸಲ್ಲಿ ಮನನ ಮಾಡ್ತಾ ಇರ್ಬೇಕು, ಮಾಡ್ತಾ ಇರ್ಬೇಕು. ಅದಕ್ಕೆ ನಮ್ಮಲ್ಲಿ ಒಂದು ಮಾತಿದೆ, anything done frequently becomes a habit, habit continued becomes an attitude. ಇದು ಬಹಳ ಮುಖ್ಯ ಇದೆ. ದಿನನಿತ್ಯ ಕೆಲಸ ಮಾಡ್ತಾ ಇದ್ರೆ ಆ ದಿನನಿತ್ಯದ ಕೆಲಸ ನಿಮ್ಮಲ್ಲಿ ಎಷ್ಟರ ಮಟ್ಟಿಗೆ ಸೇರಿ ಹೋಗ್ತದೆ ಅಂತಂದ್ರೆ ನಿಮ್ಮ ಮನೋಧರ್ಮ ಆಗಿ ಹೋಗುತ್ತೆ ಅಂತ. ಒಂದು ಸಣ್ಣ ಘಟನೆ ಹೇಳ್ಬೇಕಿದನ್ನ. ನಾನು ಜಪಾನ್ನಲ್ಲಿ ಟೋಕಿಯೋದಲ್ಲಿದ್ದೆ. ಅಲ್ಲಿಂದ ಒಂದು ಬೇರೆ ಊರಿಗೆ ಹೋಗ್ಬೇಕು ನಾನು. ಎಲ್ಲ ಪ್ಲಾನ್ ಆಗಿತ್ತು ಹೋಗೋದು, ಹೊರಡೋದು ಲೇಟ್ ಆಗ್ಬಿಡ್ತು ನನಗೆ. ರಾತ್ರಿ ಹನ್ನೊಂದು ಆಗ್ಬಿಡ್ತು. ಒಂದು ಕಾರ್ ಕೊಟ್ಟಿದ್ರು. ಒಬ್ಬ ಮನುಷ್ಯ, ಅರವತ್ತು ವರ್ಷದ ಡ್ರೈವರ್, ಶಾಂತವಾಗಿದ್ದ ಹುಡುಗ ಮನುಷ್ಯ, ಆತ ಡ್ರೈವ್ ಮಾಡ್ಕೊಂಡು ಹೋಗ್ತಾ ಇದ್ದ. ಟೋಕಿಯೋ ಹೋಗೋ ತನಕ ನಾನು ಏರ್ ಕಂಡೀಷನಿಂಗ್ ಇತ್ತು, ಗ್ಲಾಸ್ ಎಲ್ಲ ಏರ್ಸಿದ್ರು. ಟೋಕಿಯೋ ದಾಟಿದ್ಮೇಲೆ ಅವ್ನು ಹೇಳಿದೆ, ನೋಡಪ್ಪ ಸ್ವಲ್ಪ ಹೊಸ ಗಾಳಿ ಬರಲಿ, ಫ್ರೆಶ್ ಗಾಳಿ ಬರಲಿ, ಎ ಸಿ ಬಂದ್ ಮಾಡ್ಬಿಡು, ಕಿಟಕಿಯಲ್ಲಿ ಓಪನ್ ಮಾಡ್ಬಿಡು ಅಂದೆ. ರಾತ್ರಿ ನೆನಪಿರ್ಬೇಕು. ಹೊರಟೆ ಹೊರಟೆ ಗಾಡಿ ಹೊರತು. ರಾತ್ರಿ ಸುಮಾರು ಹನ್ನೆರಡು ಮುಕ್ಕಾಲು ಹೊತ್ತಿಗೆ ಒಂದು ರೈಲ್ವೆ ಕ್ರಾಸಿಂಗ್ ಬಂತು. ಅದು ಅನ್ಮ್ಯಾನ್ಡ್ ರೈಲ್ವೆ ಕ್ರಾಸಿಂಗ್, ಅಂದ್ರೆ ಯಾರು ಇರಲ್ಲ ಅಲ್ಲಿ, ನಾವೇ ನೋಡ್ಕೊಂಡು ದಾಟಬೇಕು. ನಮ್ಮ ಹಾಗೆ ರೈಲ್ವೆ ಹಳಿಗುಂಟ ಮನೆ ಕಟ್ಟಲ್ಲ ಅಲ್ಲಿ ಯಾರು. ದೂರದಿಂದಾನೆ, ಇನ್ನೂ ಒಂದ್ ಎರಡು ಕಿಲೋಮೀಟರ್ ದೂರದಿಂದಾನೆ ಕಾಣಿಸ್ತಾ ಇತ್ತು, ಹಳಿ ಕಾಣಿಸ್ತಾ ಇತ್ತು, ಯಾರು ಇಲ್ಲ, ಟ್ರೈನ್ ಬರ್ತಾ ಇಲ್ಲ, ಯಾವ್ದು ಟ್ರೈನ್ ಇಲ್ಲ. ಇವನೇನ್ ಮಾಡಿದ ಗೊತ್ತಾ? ಆ ರೈಲ್ವೆ ಹಳಿ ಹತ್ರ ಬಂದಾಗ ಎ ಸಿ ಇಲ್ಲಲ್ಲ ಈಗ, ಎಲ್ಲ ಗ್ಲಾಸ್ ಇಳಿಸ್ಬಿಟ್ಟಿದ್ವಲ್ಲ, ಹೊರಗಡೆ ಕೈ ಹಾಕಿದ, ಹಿಂಗ್ ಕೈ ಮಾಡ್ದ, ಹೀಗೆ ಹಿಂಗ್ ಕೈ ಮಾಡ್ದ. ಅದೇನ್ ಗೊತ್ತಾ ಸೈನ್ ಅದು? ಹಿಂಗ್ ಕೈ ಮಾಡೋದು ಎಲ್ಲ ಪ್ರದೇ ಎಲ್ಲ ದೇಶಗಳಲ್ಲೂ ಒಂದೇ ಸೈನ್ ಇದು, ಸೈನ್ ಕನ್ವೆನ್ಷನ್ ಅಂತಾರೆ. ಹಿಂಗ್ ಕೈ ಮಾಡಿದ್ರೆ ಹಿಂದೆ ಬರೋರಿಗೆ ಸೂಚನೆ ಕೊಟ್ಟಂಗೆ, ನಾನು ನಿಧಾನ ಮಾಡ್ತಾ ಇದ್ದೀನಿ, ಬಂದು ಹಾಯ್ಬೇಡಿ, ನಾನು ಸ್ಲೋ ಮಾಡ್ತಾ ಇದ್ದೀನಿ ಗಾಡಿ, ನಿಧಾನ ಮಾಡ್ತೀನಿ. ಹಿಂಗ್ ಕೈ ಮಾಡ್ದ. ಆ ರೈಲ್ವೆ ಹಳೆ ಹತ್ರ ಬಂದ ತಕ್ಷಣ ನಿಲ್ಲಿಸ್ಬಿಟ್ಟ. ಈ ಕಡೆ ಈ ಕಡೆ ನೋಡ್ದ, ನಿಧಾನಕ್ಕೆ ದಾಟ್ಸ್ಕೊಂಡು ಆ ಕಡೆ ಹೋದ. ನಾನು ಹೋಟೆಲ್ ಮುಟ್ಟಿದ್ದೆಲ್ಲ ಅವ್ನು ಕೇಳಿದೆ, ಅಲ್ಲಯ್ಯ ನೀನು ಹೊರಗಡೆ ಹಿಂಗ್ ಕೈ ಹಾಕಿ ಹಿಂಗ್ ಮಾಡಿದೆಯಲ್ಲ, ಯಾರಿಗ್ ಮಾಡಿದೆ? ನಿನ್ನ ಮೇಲಿನ ಕನ್ನಡಿಯಲ್ಲಿ ಹಿಂದ್ ಸೈಡ್ ಕನ್ನಡಿ ಇರ್ತಲ್ಲ, ರೇರ್ ಮಿರರ್, ಕನ್ನಡಿಯಲ್ಲಿ ಕಾಣಿಸ್ತಾ ಇದೆ. ಹಿಂದೆ ನಿನ್ ಹಿಂದೆ ಎರಡು ಮೈಲು ಯಾವುದು ವೆಹಿಕಲ್ ಇಲ್ಲ, ಸೈಕಲ್ ಇಲ್ಲ, ಕಾರ್ ಇಲ್ಲ, ಏನೇನು ಇಲ್ಲ ಅಲ್ಲಿ, ಒಂದು ವಾಹನ ಇಲ್ಲ. ನೀ ಕೈ ಮಾಡಿದ್ದು ಏನ್ ಮಾಡಿದ್ದು? ಹಿಂದಿನವರಿಗೆ ಬಂದು ಹಾಯ್ಬೇಡಿ, ನಾನು ನಿಧಾನ ಹೋಗ್ತಿದ್ದೀನಿ ಅಂತ ಹೇಳೋದಕ್ಕೆ. ಹಿಂದೆ ಒಂದು ವಾಹನನೇ ಇಲ್ಲ, ಎರಡು ಮೈಲ್ ವಾಹನ ಇಲ್ಲ, ಯಾರಿಗ್ ಮಾಡಿದೆ ನೀನು ಅಂತ ಕೇಳಿದೆ. ಮತ್ತೆ ಅಲ್ಲಿ ರೈಲ್ವೆ ಹಳಿ ಹತ್ರ ನಿಲ್ಸ್ಕೊಂಡೆ ಅಲ್ಲ, ನಿಲ್ಸ್ಬಿಟ್ಟೆ ಅಲ್ಲ ನೀನು, ಕಾಣ್ತಾ ಇತ್ತು ಅಲ್ಲಿಂದ ಇಲ್ಲಿವರೆಗೂ ಎರಡು ಮೈಲು ಯಾವ್ಯಾವುದು ಒಂದು ಟ್ರೈನ್ ಇಲ್ಲ, ಯಾಕೆ ನಿಲ್ಲಿಸ್ದೆ ಅಂತ ಕೇಳಿದೆ. ಅವ್ನ ಪಾಪ ಪೆಚ್ಚಾಗಿ ನಕ್ಬಿಟ್ಟ, ಏನ್ ಮಾಡ್ಲಿ ಸರ್, ಅಭ್ಯಾಸ ಆಗೋಗಿದೆ ಸರ್, ಅಭ್ಯಾಸ ಆಗೋಗಿದೆ.
ನನಗೆ ಯಾಕೆ ಅನಿಸ್ತು ಅಂದ್ರೆ, ನಾವು ಬೆಂಗಳೂರಲ್ಲಿ ಮೆಜೆಸ್ಟಿಕ್ ಅಲ್ಲಿ ಸಾಯಂಕಾಲ ಐದೂವರೆ ಕೈ ಮಾಡಲ್ಲ, ಒಂದ್ ಢಕ್ ಅಂತ ಹೊಡೆದ್ಮೇಲೆ ಎಷ್ಟು ಜಗಳ ಕಿತ್ಕೊಳ್ಳಿ, ಕಣ್ ಕಾಣಿಸಲ್ಲೇನ್ರಿ? ಯಾಕಂದ್ರೆ ಕೈ ಮಾಡ್ಬೇಕು, ನಾವು ನಿಧಾನ ಮಾಡ್ತಿದ್ರೆ ಕೈ ಮಾಡ್ಬೇಕು. ಯಾಕೆ ಹೇಳ್ತೀನಿ ಅಂದ್ರೆ ಅವ್ರಿಗೆ ಅಭ್ಯಾಸ ಆಗೋಗಿದೆ ಅದು ಮಾಡಿ ಮಾಡಿ. ರೂಲ್ಸ್ ಪಾಲಿಸಿ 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 ಎಷ್ಟರ ಮಟ್ಟಿಗೆ ಅಭ್ಯಾಸ ಆಗಿದೆ ಅಂದ್ರೆ ಅವರಿಗೆ ರಾತ್ರಿ ಹನ್ನೆರಡು ಮುಕ್ಕಾಲಿಗೆ ಹಿಂದೆ ಒಂದೇ ಒಂದು ವೆಹಿಕಲ್ ಇಲ್ಲದೆ ಹೋದ್ರು ಕೂಡ ಕೈ ಮಾಡಿ ತೋರಿಸ್ಬೇಕು, ರೈಲ್ವೆ ಹಳಿ ಬಂದಾಗ ನಿಲ್ಲಿಸ್ಬೇಕು ಅಂತ ಅಭ್ಯಾಸ ಆಗಿದೆ. ಇದನ್ನೇ ನಾನು ಹೇಳೋದು, ಎನಿಥಿಂಗ್ ಡನ್ ಫ್ರೀಕ್ವೆಂಟ್ಲಿ, ಯಾವುದನ್ನ ಮೇಲಿಂದ ಮೇಲೆ ಮಾಡ್ತಾ ಇರ್ತೀವೋ ಅದು ಅಭ್ಯಾಸ ಆಗೋಗುತ್ತೆ. ಅಭ್ಯಾಸ ಹಾಗೆ ಮುಂದುವರ್ಸಿದ್ರೆ ಮನೋಧರ್ಮ ಆಗಿ ಹೋಗುತ್ತೆ. ಇಲ್ಲ ಅದನ್ನ ಹೇಳ್ತಾ ಇರೋರು ಮುನಿಪುಂಗವ ಅಂದ್ರೆ ಏನು ಓದಿದ್ದನ್ನ ಹಂಗೆ ಮರೆತು ಬಿಡೋದಿಲ್ಲ, ದಿನನಿತ್ಯ ಧ್ಯಾನಿಸ್ತಾನೆ ಧ್ಯಾನಿಸ್ತಾನೆ ಧ್ಯಾನಿಸ್ತಾನೆ, ಧ್ಯಾನಿಸಿ ಧ್ಯಾನ ನಿಧಿಧ್ಯಾಸ ಅಂತಾರೆ. ಅದನ್ನು ಮಾಡ್ತಾ ಇದ್ರೆ ಅದು ಪ್ರತ್ಯಕ್ಷ ಗೋಚರ ಆಗ್ಬಿಡ್ತದೆ ಅವ್ರಿಗೆ. ಹೀಗೆ ಸದಾ ಸರ್ವದಾ ಬ್ರಹ್ಮಚಿಂತನೆಯಲ್ಲಿ ತೊಡಗುವಂಥವ್ರಿಗೆ ಮಾತ್ರ ಮುನಿಗಳು ಅಂತಾರೆ. ಆ ಮುನಿಗಳಲ್ಲಿ ಶ್ರೇಷ್ಠನಾದವನಾದ್ರಿಂದ ಮುನಿ ಪುಂಗವ ಇವನು ಅಂತ. ಎಷ್ಟು ಚೆನ್ನಾಗಿದೆ ನೋಡಿ. ಮೂರು ಗುಣ ಅವನಿಗೆ. ಸ್ವಾಧ್ಯಾಯ ನಿರತಂ, ತಪಸ್ಸು ಮಾಡುವನು ಮೊದಲು, ಆಮೇಲೆ ಸ್ವಾಧ್ಯಾಯ ನಿರತಂ ವಾಗ್ವಿಧಾವರಂ ಮುನಿ ಪುಂಗವ. ಇಷ್ಟಿದ್ದಂತ ನಾರದ. ಇದು ನಾರದರ ಶ್ರೇಷ್ಠತೆಯನ್ನ ಇದ್ರಲ್ಲಿ ಹೇಳಿದ್ರು. ಶಿಷ್ಯ ಎಂಥವನವನು ಅದು ಹೇಳ್ಬೇಕಲ್ಲ. ನಾವು ಹೇಳಿದಾಗಲೇ ಅತ್ಯಂತ ದೊಡ್ಡ ಶಿಷ್ಯ ಅತ್ಯಂತ ದೊಡ್ಡ ಗುರುವನ್ನು ಭೇಟಿಯಾಗಿದ್ದ ಅಂತ. ಗುರುವಿನ ಬಗ್ಗೆ ಶಿಷ್ಯ ಯಾರು? ಆ ತಪಸ್ವಿ. ಅವನು ತಪಸ್ವಿ ಆದವನು. ತಪಸ್ವಿ ಅಂತ ಹೇಳಿದ್ನಲ್ಲ ಆಗಲೇ, ಮನಸ್ಸು ದೇಹ ಎಲ್ಲವನ್ನು ಏಕಾಗ್ರ ಮಾಡಿ ಏಕ ಒಂದೇ ಗುರಿ ಕಡೆಗೆ, ಅದು ಒಳ್ಳೆ ಗುರಿ ಕಡೆಗೆ ಗುಡಿಸಿದಂಥವನು ತಪಸ್ವಿ. ಇಂತಹ ತಪಸ್ವಿ ಆದ ಶಿಷ್ಯನನ್ನು ಹುಡುಕೊಂಡು ಗುರುಗಳು ಬಂದರು. ನಾರದರ ಕಡೆಗೆ ವಾಲ್ಮೀಕಿಗಳು ಹೋಗಿಲ್ಲ, ವಾಲ್ಮೀಕಿಗಳು ತಮ್ಮ ಆಶ್ರಮದಲ್ಲೇ ಇದ್ದಾರೆ. ಆಗ ನಾರದರು ಬಂದ್ರು. ಇದು ಅಪರೂಪ ಅಲ್ವಾ? ಸಾಮಾನ್ಯ ನಾವು ಗುರುಗಳನ್ನ ಹುಡ್ಕೊಂಡು ಶಿಷ್ಯರು ಹೋಗ್ತಾರೆ, ಏ ನಮ್ ಗುರುಗಳಿದ್ದಾರಪ್ಪ ಭೇಟಿಯಾಗಿ ಬರೋಣ ಅಂತ. ಆದ್ರೆ ಇದು ವಿಶೇಷ ಅಂದ್ರೆ ಅತ್ಯಂತ ಲೋಕೋತ್ತರನಾದಂತಹ ಗುರು ನಾರದ ಹುಡ್ಕೊಂಡು ಶಿಷ್ಯನ ಕಡೆ ಬಂದಿದ್ದಾರೆ. ಮಹತ್ತರವಾದ ಕಾರ್ಯ ಇರ್ಬೇಕಲ್ಲ. ಇದು ಅನಿರೀಕ್ಷಿತವಾದದ್ದು ಮತ್ತು ದೈವ ಪ್ರೇರಿತವಾದದ್ದು ಅಂತ. ಅಂದ್ರೆ ದೈವ ಕಳಿಸಿದೆ ಅದನ್ನ, ಏನೋ ದೊಡ್ಡ ಸಾಧನೆ ಆಗೋದಿದೆ, ಅದಕ್ಕೋಸ್ಕರ ದೊಡ್ಡ ಗುರುಗಳು ಹುಡುಕಾಡ್ಕೊಂಡು ಶಿಷ್ಯನ ಕಡೆ ಬಂದಿದ್ದಾರೆ. ಈ ಮಾತನ್ನು ನಾನು ಒತ್ತಿ ಹೇಳ್ಬೇಕು. ಸಾಮಾನ್ಯವಾಗಿ ಹೇಳ್ತೀವಿ ನಾವು, ಭೇಟಿ ಏ ಅಕಸ್ಮಾತ್ ಸಿಕ್ಕರಿ ಅವ್ನ ದಾರಿಲಿ, ಆಕ್ಸಿಡೆಂಟ್ಲಿ I met him, ಅವ್ರು ಸಿಕ್ಕಿದ್ದು ದಾರಿಲಿ ಅಕಸ್ಮಾತ್ತಾಗಿ ಸಿಕ್ಕಿದ್ರು. ದಯವಿಟ್ಟು ಹಂಗೆ ಹೇಳ್ಬೇಡಿ, ಯಾರ್ಯಾರು ಅಕಸ್ಮಾತ್ತಾಗಿ ಸಿಕ್ಕೋಲ್ಲ. ಈಗ ನೋಡಿ, ಎಂಟುನೂರು ಮಂದಿ, ಎಂಟುನೂರು ಕೋಟಿ ಜನ ಇರುವಂತಹ ದೇಶದಲ್ಲಿ ನಾವಿಬ್ರು ಹೆಂಗ್ ಭೇಟಿ ಆಗ್ತೀವಿ? ಅವ್ರು ಮೂರು ಜನ ಹೆಂಗ್ ಭೇಟಿ ಆದ್ರು? ಸರಿಯಾಗಿ ನೋಡಿದ್ರೆ ನಾವು ಮೂರು ಜನ ಸೇರೋದು ದೈವ ಕಲ್ಪಿತ ಆಗಿತ್ತದು. Is a divine design, ಭಗವಂತನ ಇಚ್ಛೆ ಇತ್ತು. ಅಕಸ್ಮಾತ್ ಆಗಿ ಹಿಂಗಾದಾಗಲೇ ದೊಡ್ಡ ದೊಡ್ಡ ಕೆಲಸ ಆಗೋದು ಅಲ್ವಾ? ದೊಡ್ಡವ್ರು ಸೇರೋದು ಹಾಗೆ, ಯಾರು ಅಕಸ್ಮಾತ್ತಾಗಿ ಸೇರಲ್ಲ, ಅದು ದೈವ ನಿರ್ಧಾರಿತ ಆದದ್ದು. ಅದಕ್ಕೆ ಆ ಚಂದ ಹೇಳ್ತಾರೆ ಅದನ್ನ. ಈ ನಾರದರು ವಾಲ್ಮೀಕಿ ಕಡೆ ಬರೋದಿದೆಯಲ್ಲ, ಶಿಷ್ಯ ಹುಡ್ಕೊಂಡು ಗುರು ಬರೋದಿದೆಯಲ್ಲ, ಇದು ದೈವ ನಿರ್ಧಾರಿತವಾದದ್ದು.
ಮನೆಯ ಪುಸ್ತಕ ಇಟ್ಕೊಂಡಿದ್ಯಾ ಸಾಕಷ್ಟು? ರಸ್ತೆ ಮಗ್ಗಲು ಕೂತಂತ ಚಪ್ಪಲಿ ಹೊಲೆಯೋನು ದಿನಕ್ಕೆ ಹತ್ತು ರೂಪಾಯಿ ಖರ್ಚು ಮಾಡ್ತಾನೆ. ಚರ್ಮ ತಗೊಂಬರ್ತಾನೆ, ಪಾಲಿಶ್ ತಗೊಂಬರ್ತಾನೆ, ಮಳೆ ತಗೊಂಬರ್ತಾನೆ, ತನ್ನ ಆಯುಧಗಳನ್ನ ಚೂಪ್ ಮಾಡ್ಕೋತಾನೆ ಅಲ್ವಾ? ದಿನಕ್ಕೆ ಹತ್ತು ರೂಪಾಯಿ ಖರ್ಚು ಮಾಡ್ತಾನೆ. ಒಬ್ಬ ಟೇಲರ್ ದಿನಕ್ಕೆ ಇಪ್ಪತ್ತೈದು ರೂಪಾಯಿ ಖರ್ಚು ಮಾಡ್ತಾನೆ. ದಾರ ತರ್ತಾನೆ, ಕ್ಯಾನ್ವಾಸ್ ತರ್ತಾನೆ, ಬಟ್ಟೆ ತರ್ತಾನೆ, ಹುಕ್ ತರ್ತಾನೆ, ಪಿನ್ ತರ್ತಾನೆ ಇಲ್ವಾ? ನೀನೆಷ್ಟು ಖರ್ಚು ಮಾಡ್ತೀಯ ನಿನ್ ವಿಷಯದ ಮೇಲೆ?